ಜೀವನದಲ್ಲಿ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದೀವಿ, ಇನ್ನು ಆಸೆ ಪಡೋಕೆ, ಅಪೇಕ್ಷೆ ಮಾಡೋಕ್ಕೆ ಏನೂ ಉಳ್ದೇ ಇಲ್ಲ. ನಾನು ಎಷ್ಟು ಹತಾಶೆ ಆಗೋಗಿದ್ದೀನಿ ಅಂದರೆ ನನಗೆ ಯಾವುದನ್ನು ಸಾಧಿಸೋಕೆ, ಪಡ್ಕೊಳ್ಳೋಕೆ ಅಥವಾ ಈವನ್ ಬೇಸಿಕ್ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟೇ ಇಲ್ಲ ಅಂತ ಹೇಳೋ ಮನಸ್ಥಿತಿಯವರು ಇತ್ತೀಚೆಗೆ ಸ್ವಲ್ಪ ಹೆಚ್ಚಾಗ್ತಾ ಇದ್ದಾರೆ. ಇದಕ್ಕೆ ಕಾರಣಗಳು ಹಲವಾರಿದೆ. ಒಂದು, ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ಕೊಳ್ಳೋದಿರಬಹುದು, ಆ ಕಾಂಪಿಟೇಷನಲ್ಲಿ ನಾನು ರನ್ ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದಿರಬಹುದು, ಅಥವಾ ನಾನು ಈ ಥರದ ಬದಲು ಆ ಥರ ಬೇರೆ ಏನೋ ಮಾಡಿದರೆ ಸಕ್ಸಸ್ ಆಗ್ಬಿಡ್ತಾ ಇದ್ನೇನೋ, ಈಗ ಫೇಲ್ಯೂರ್ ಆಗ್ಬಿಡ್ತೀನಿ ಅಂತ ಅನ್ಸೋವಂಥದ್ದು, ಅಥವಾ ಬೇರೆ ಏನಾದರೂ ಸಮಸ್ಯೆ ಇದ್ದಾಗ ಈ ಥರದ ಭಾವನೆ ಅತಿಯಾಗಿ ಹೆಚ್ಚಾಗಿ ಅನುಭವಕ್ಕೆ ಬರುವಂಥದ್ದು. ಒಟ್ಟಿನಲ್ಲಿ ಹತಾಶರಾಗಿ ಎಲ್ಲವನ್ನೂ ಕಳ್ಕೊಂಡಿದ್ದೀನಿ ಅಂತ ಇರುವ ಮನಸ್ಥಿತಿಯಲ್ಲಿ ಇದ್ದರೂ ಕೂಡ ತುಂಬ ಜನ ನಮ್ಮ ಸುತ್ತಮುತ್ತಾನೆ ನಾಟಕೀಯತೆಯಿಂದ ನಾನು ತುಂಬ ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ, ಆರೋಗ್ಯಕರವಾಗಿದ್ದೀನಿ, ಓಹ್ ನಾನು ಬಿಡು ತುಂಬ ಸಕ್ಸಸ್ಫುಲ್ ಆಗಿದ್ದೀನಿ ಅನ್ನೋ ಥರ ಹೊರಗಡೆ ತೋರಿಸ್ಕೊಳ್ತಾ ಇರ್ತಾರೆ. ಆದರೆ ಅಂತರ್ ಮನಸ್ಸಿನಲ್ಲಿ ನಾನು ಸೋತೋಗಿದ್ದೀನಿ, ನನಗಿನ್ನೂ ಯಾವುದೇ ಹೋಪ್ ಇಲ್ಲ ಅನ್ನುವಂಥ ನೋವನ್ನು, ಯಾತನೆಯನ್ನ, ಮಾನಸಿಕ ಹಿಂಸೆಯನ್ನ ಅನುಭವಿಸ್ತಾ ಇರ್ತಾರೆ. ಇನ್ಫ್ಯಾಕ್ಟ್ ಎಷ್ಟೋ ಜನ ಈ ಥರದೊಂದು ಕಂಡೀಷನಲ್ಲಿದ್ದಾಗ ಒಂಥರ ನಮ್ದು ಔಟ್ ಅಂತೀವಿ. ಅಂದರೆ ಯಾವಾಗಲೂ ಮಲ್ಕೊಳ್ಳೋದು, ಯಾವುದ್ರಲ್ಲೂ ಆಸಕ್ತಿ ಇಲ್ಲ ಅಂತ ಅನ್ಸೋದು, ಸ್ನಾನ ಮಾಡೋಕ್ಕೂ ಕೂಡ ಇಂಟ್ರೆಸ್ಟ್ ಇಲ್ಲ ಅನ್ನೋ ಥರದೊಂದು ಮನಸ್ಥಿತಿಗೆ ಹೊರಟೋಗ್ಬಿಡೋದು, ಎಲ್ಲರಿಂದ ದೂರ ಆದರೆ ಸಾಕು ಅಂತ ಅನ್ಸೋ ರೀತಿ ಎಲ್ಲರನ್ನೂ ಡಿಸ್ಟೆನ್ಸ್ ಮಾಡೋದು ಮಾಡ್ತಾ ಇರ್ತಾರೆ. ಇನ್ಫ್ಯಾಕ್ಟ್ ಈ ಐಸೋಲೇಟ್ ಮಾಡುವಂಥ ಗುಣ ತುಂಬ ಜನರಲ್ಲಿ ಈ ಥರ ಮನಸ್ಥಿತಿ ಇರೋರು ಕಾಣಿಸುತ್ತೆ. ಸೋಷಲೈಸ್ ಆಗೋಕ್ಕೆ ಇಷ್ಟ ಅಲ್ಲ, ಯಾವುದು ಗ್ರೂಪಲ್ಲಿ ಏನೋ ಆ್ಯಕ್ಟಿವ್ ಆಗಿರೋಲ್ಲ, ಯಾವುದು ಗ್ಯಾದರಿಂಗಲ್ಲಿ ಹೋಗಲ್ಲ, ಎಲ್ಲರಿಂದ ದೂರ ಇರುವಂಥ ಒಂದು ಮನಸ್ಥಿತಿಯನ್ನು ತೋರಿಸ್ತಾ ಇರ್ತಾರೆ. ಎಲ್ಲರಿಂದ ದೂರ ಇರೋರ್ಗೆಲ್ರಿಗೂ ಇದೇ ಸಮಸ್ಯೆ ಇರಬೇಕು ಅಂತ ಏನೂ ಇಲ್ಲ, ಬಟ್ ಯೂಶಲಿ ಈ ಥರದ ಮನಸ್ಥಿತಿ ಇರೋರು ತನ್ನನ್ನು ತಾನು ತುಂಬ ಕೀಳಾಗಿ ಹೀನಾಯವಾಗಿ ನೋಡ್ಕೊಳ್ಳೋ ಮನಸ್ಥಿತಿ ಇರೋದ್ರಿಂದ ಬೇರೆಯವ್ರ ಜೊತೆಲಿ ಇದ್ದಾಗ ಅವ್ರು ನನಗಿಂತ ಬೆಟರ್ ಇದ್ದಾರೆ, ನಾನು ಹಾಗೆ ಮಾಡೋಕ್ಕಾಗಲಿಲ್ಲ ಅನ್ನೋ ಹಿಂಸೆಯನ್ನು ಅನುಭವಿಸೋಕ್ಕಾಗದೆ ಅಥವಾ ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡೋದು ತುಂಬ ಹಿಂಸೆಯಾಗಿ ದೂರ ಉಳ್ಕೊಳ್ತಾರೆ. ಅದಕ್ಕೆ ನಾನು ಎಷ್ಟೋ ಸತಿ ಹೇಳ್ತಾ ಇರ್ತೀನಿ, ನಿಂಗೆ ಇನ್ನೂ ಕೆಲಸ ಸಿಕ್ಕಿಲ್ವಾ, ಓ ನೀನು ಅಲ್ಲಿ ಹೋಗಿದ್ರೆ ನಿಂಗೆ ಇದಾಗ್ತಾ ಇತ್ತು, ನೋಡು ಅವ್ನು ಹೆಂಗೋ ಆಗ್ಬಿಟ್ಟ ಅಂತ ಕೆಣಕಿ ಕೆಣಕಿ ಗ್ಯಾದರಿಂಗಲ್ಲಿ ಮಾತಾಡಿಸ್ಬೇಡಿ. ನಿಮಗೆ ಒಳ್ಳೊಳ್ಳೇದು ಮಾತಾಡೋಕ್ಕಾದ್ರೆ ಮಾತಾಡಿ, ಇಲ್ಲಾಂದ್ರೆ ಸುಮ್ಮನೆ ಇರಿ ಅಂತ. ಯಾಕಂದರೆ ಅವ್ರ ಮನಸ್ಸಿನ ಒಳಗಡೆ ಅವ್ರು ಏನು ಅನುಭವಿಸ್ತಾ ಇರ್ತಾರೆ ಗೊತ್ತಿಲ್ಲದೆ ಗಾಯಕ್ಕೆ ಉಪ್ಪು ಹಾಕುವಂಥ ಕೆಲಸವನ್ನ ಎಷ್ಟೋ ಸತಿ ನಮಗೆ ಗೊತ್ತಿಲ್ಲದೆ ಮಾಡ್ಬಿಡ್ತೀವಿ. ಅದರಿಂದ ನಾವು ಒಂದು ಗ್ಯಾದರಿಂಗಲ್ಲಿ ಸ್ವಲ್ಪ ಹುಷಾರಾಗಿ ಕಾನ್ವರ್ಸ್ ಮಾಡಬೇಕಾಗತ್ತೆ. ಏನೋ ಮಾತಾಡೋ ಒಂದು ಚಪಲ ಇದೆ ಅಂತ ಅಥವಾ ಮಾತಾಡಬೇಕಲ್ಲ ಅನ್ನೋ ಫಾರ್ಮ್ಯಾಲಿಟಿಗೆ ಏನೋ ಒಂದು ಈ ಥರ ಮಾತಾಡಿದಾಗ ಪಾಪ ಒಳಗಡೆ ಅವ್ರ ಮನಸ್ಥಿತಿ ಹೇಗಿರುತ್ತೆ ಅಂತ ತಿಳ್ಕೊಳ್ದೆ ನಾವು ಮಾತಾಡ್ಬಿಡ್ತಾ ಇರ್ತೀವಿ. ಸೊ ಇದಲ್ಲದೆ ಎಷ್ಟೋ ಸಾರಿ ಈ ಥರ ನಾನು ಏನೂ ಮಾಡಿಲ್ಲ, ಹತಾಶ ಆಗ್ಬಿಟ್ಟಿದ್ದೀನಿ ಅನ್ನೋರು ಓವರ್ ಥಿಂಕ್ ಮಾಡ್ತಾ ಇರ್ತಾರೆ. ಆ ಥಿಂಕಿಂಗು ಯಾವುದೇ ರೀತಿಯ ಫಲ ಕೊಡೋಲ್ಲ, ಒಂದಕ್ಕೊಂದು ಕನೆಕ್ಷನ್ ಇರಲ್ಲ, ಅದರಿಂದ ಅವ್ರಿಗೇನು ಇಂಪ್ರೊವೈಸೇಷನ್ ಆಗಲ್ಲ, ಅಥವಾ ಹಿಂದೆ ಯೋಚನೆ ಮಾಡೋದ್ರ ಬಗ್ಗೆ ಮುಂದೆ ಭವಿಷ್ಯಕ್ಕೆ ಏನೂ ಅವ್ರಿಗೆ ಮಾರ್ಗದರ್ಶನ ಆ ಥರದೊಂದು ಆಲೋಚನೆಯಲ್ಲಿ ಸಿಗೋಲ್ಲ. ಬಟ್ ಯೋಚನೆ ಮಾಡಿ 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 ಆ ಓವರ್ ಥಿಂಕಿಂಗಿಂದಾನೇ ಸ್ಟ್ರೆಸ್ ಹೆಚ್ಚಾಗಿ ಅದರಿಂದ ಬೇರೆ ಬೇರೆ ಮಾನಸಿಕ ಸಮಸ್ಯೆಗಳು ಇನ್ನೂ ಹೆಚ್ಚಾಗುವಂಥ ಒಂದು ಟೆಂಡೆನ್ಸಿ ಕ್ರಿಯೇಟ್ ಆಗ್ತಾ ಇರುತ್ತೆ. ಸೊ ಯೂಶಲಿ ಓವರ್ ಥಿಂಕಿಂಗ್ ಕೂಡ ಒನ್ ಆಫ್ the ಸಿಂಪ್ಟಮ್ಸ್ ಅಂತ ಹೇಳಬಹುದು. ಇನ್ನು ಈ ನಾಟಕೀಯತೆಯಲ್ಲಿ ಒಂದು ರೀತಿಯ ಭಯ ಕೂಡ ಅವರಲ್ಲಿ ರನ್ ಆಗ್ತಾ ಇರುತ್ತೆ. ನನ್ನ ಸತ್ಯ ಗೊತ್ತಾಗೋದ್ರೆ, ನನ್ನನ್ನು ಇವರೆಲ್ಲ ಐಸೋಲೇಟ್ ಮಾಡಿಬಿಟ್ರೆ, ಇವ್ರು ನನ್ನ ಟೀಸ್ ಮಾಡಿಬಿಟ್ರೆ. ಸೊ ಆ ನಾಟಕೀಯತೆಯಲ್ಲಿ ರನ್ ಆಗುವಂತಹ ಭಯದಲ್ಲಿ ಬರುವಂತಹ ಸಮಸ್ಯೆ, ಆ ಪ್ಯಾನಿಕ್ಕು, ಆಂಗ್ಸೈಟಿ, ಅದು ಬೇರೆದೇ ಕತೆ. ಸೊ ಈ ಥರದ್ದೊಂದು ಜಿಗುಪ್ಸೆ, ಹತಾಶೆ, ಹೀನಾಯವಾದ ಮನಸ್ಥಿತಿ ಎಲ್ಲವೂ ಕಳೆದು ಹೋಗಿದೆ, ಆಗೋಯ್ತು, ಮುಗಿದೋಯ್ತು, ಇನ್ನು ರೋಡ್ ಡೆಡ್ ಎಂಡಿಗೆ ಬಂದ್ಬಿಟ್ಟಿದೆ, ಬಟ್ ಬದುಕೋಕೆ ಆಸೆ ಇದೆ, ನನ್ನ ಮೇಲೆ ಎಷ್ಟೋ ಜನ ಡಿಪೆಂಡ್ ಆಗಿದ್ದಾರೆ, ಅಥವಾ ನಾನು ಈ ಥರ ಇಷ್ಟು ಪ್ರೆಷಸ್ ಜೀವನವನ್ನು ಕಳ್ಕೊಳ್ಬಾರ್ದು ಅಂತ ಯೋಚನೆ ಮಾಡೋರ್ಗೆ ಏನು ಹೋಪ್ಸ್ ಇದೆ, ಬನ್ನಿ ನೋಡೋಣ. ವೀಕ್ಷಕರೇ, ಈ ಥರದ ಮನಸ್ಥಿತಿ ಇರೋರು ಎಷ್ಟೋ ಜನ ಸತ್ತೋಗ್ಬಿಡೋಣ ಅಂತ ಅನ್ಕೊಳ್ತಾರೆ. ನಾನು ಎಷ್ಟೋ ಸತಿ ಹೇಳಿದ್ದೀನಿ, 8ನೇ ಕ್ಲಾಸ್ ಫೇಲ್ ಆದರೆ ಪರವಾಗಿಲ್ಲ, 9ನೇ ಕ್ಲಾಸ್ಗೆ ಹೋಗು ಅಂತ ಯಾರೂ ಹೇಳಲ್ಲ. 8ನೇ ಕ್ಲಾಸ್ದು ಮತ್ತೆ ಸಪ್ಲಿಮೆಂಟ್ರಿ ತಗೋ, ಮತ್ತೆ ಕಟ್ಟು, ಪಾಸ್ ಮಾಡು ಅಂತ ಹೇಳ್ತಾರೆ. ಅಲ್ಲಿಂದಾನೇ ಮತ್ತೆ ನೀವು ಶುರು ಮಾಡಬೇಕು. ಸೊ ದೇಹತ್ಯಾಗ ಆಗಿದ ತಕ್ಷಣ ನಿಮ್ಮ ಸಮಸ್ಯೆಗೆಲ್ಲ ಪರಿಹಾರ ಸಿಕ್ಬಿಡ್ತು, ಹೋಪಿಂದು ಲೈಟ್ ಎಲ್ಲ ಕಡೆ ಆನ್ ಆಗೋಯ್ತು ಅಂತ ಅನ್ಕೋಬೇಡಿ. ಅಫ್ಕೋರ್ಸ್ ಆತ್ಮಹತ್ಯೆ ಅಥವಾ ಸಾವಿನ ವಿಷಯದಲ್ಲಿ ಆಧ್ಯಾತ್ಮಿಕವಾಗಿ ಏನೇನೋ ಹೇಳ್ತಾರೆ, ಪಾಪ ಗೀಪ ಅಂತೆಲ್ಲ. ಆದರೆ ಒಂದು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರೆ ನೀವು ಅದನ್ನು ಕಲೀಲಿಲ್ಲ ಅಂದ್ರೆ ಮತ್ತೆ ಅದು ಕಲಿಯೋವರೆಗೂ ಅದೇ ಸಂದರ್ಭಗಳು ಅಟ್ರಾಕ್ಟ್ ಆಗುತ್ತೆ. ಅದು ಒಂದು ಕಡೆ ಆದರೆ ದೇಹ ಇಲ್ಲ ಅನ್ನೋದಾಗತ್ತೆ ಹೊರತು ಮನಸ್ಸಿಗೆ ಆಗುವ ಹಿಂಸೆಯನ್ನ ದೇಹತ್ಯಾಗ ಮಾಡಿದ ಮೇಲೂ ನಿಮ್ಮ ಎನರ್ಜಿ ಅನುಭವಿಸ್ತಾ ಇರುತ್ತೆ. ಅಟ್ಲೀಸ್ಟ್ ದೇಹ ಇದ್ದಾಗ ಯಾರ ಹತ್ರ ಸಹಾಯ ಕೇಳಬಹುದು, ಫ್ರೆಂಡಿಗೆ ಫೋನ್ ಮಾಡಿ ಅಳಬಹುದು, ಬೇಡಪ್ಪ ಅಂತ ಆಚೆ ಹೋಗಿ ಮೂಡ್ ಚೇಂಜ್ ಮಾಡ್ಕೊಳ್ಬಹುದು. ದೇಹನೇ ಇಲ್ಲ ಅಂದಾಗ, ಇಂಪಾರ್ಟೆಂಟ್ ವೆಹಿಕಲ್ಲೇ ಇಲ್ಲ ಅಂದಾಗ ಆವಾಗ ಆ ಹಿಂಸೆಯಿಂದ ಹೇಗೆ ಹೊರಗಡೆ ಬರ್ತೀರಾ? ಕೂಗಿದ್ರು ಯಾರಿಗೂ ಕೇಳಿಸ್ತಾ ಇರಲ್ಲ. ಇದು ವಿಪರೀತ ಸತ್ಯ ಹೋಗ್ಬೇಕು ಅನ್ನೋರ್ಗೆ ಉಪಯೋಗ ಆಗಲಿ ಅಂತ ನಾನು ಈ ಲೈನ್ ಹೇಳಿದೆ ಅಷ್ಟೆ. ಆದರೆ ಸ್ವಲ್ಪ ಆಧ್ಯಾತ್ಮಿಕವಾಗಿ ಯೋಚನೆ ಮಾಡೋಣ. ಇಲ್ಲಿ ಇನ್ನು ಕಳ್ಕೊಳ್ಳೋಕೆ ಏನೂ ಇಲ್ಲ, ಪಡ್ಕೊಳ್ಳೋಕೆ ಏನೂ ಇಲ್ಲ ಅಂದಾಗ ನಾವು ನಮ್ಮ ಪ್ಯೂರೆಸ್ಟ್ ಫಾರ್ಮಲ್ಲಿ ಇರೋದಿಲ್ವಾ? ಆಧ್ಯಾತ್ಮಿಕವಾಗಿ ಶಿಖರಕ್ಕೆ ಏರಿದಾಗ ನಾವು ಏನನ್ನು ಅನುಭವಿಸ್ತಾ ಇರ್ತೀವಿ ಹೇಳಿ? ಯಾವುದ್ರ ಮೇಲೂ ಅಟ್ಯಾಚ್ಮೆಂಟ್ ಇಲ್ಲ, ಇದು ಸಿಕ್ಕಿದ್ರು ನಡೆಯುತ್ತೆ, ಸಿಗ್ಲಿಲ್ಲ ಅಂದ್ರೂ ನಡೆಯುತ್ತೆ, ಲಾಭ ನಷ್ಟ ಎಲ್ಲ ಒಂದೇ ಥರ ನೋಡ್ತಾ ಇದ್ದೀನಿ, ನನಗೆ ಯಾರ ಮೇಲೂ ಏನೂ ಎಕ್ಸ್ಪೆಕ್ಟೇಷನ್ ಇಲ್ಲ. ಅದೇ ಸ್ಥಿತಿಗೆ ಇದೆಲ್ಲ ಪಡ್ಕೊಂಡ್ಮೇಲೂ ಅಲ್ಟಿಮೇಟ್ಲಿ ಹೋಗೋದಲ್ವ ನಾವು? ಅದನ್ನು ಸ್ವಲ್ಪ ಡೌನ್ ಫಾಲಲ್ಲಿ ಅನುಭವಿಸ್ತಾ ಇರ್ತಾರೆ ಅಷ್ಟೇ. ಸೊ ಇದನ್ನು ಒಂದು ಸ್ಪಿರಿಚುಲಿ ಗ್ರೇಟ್ ಆಪರ್ಚುನಿಟಿಯಾಗಿ ನೀವು ನೋಡಬೇಕು. ಯಾಕಂದರೆ ಅತ್ಯಂತ ಪರಿಶುದ್ಧವಾದ ಪವಿತ್ರವಾದ ಸ್ಥಿತಿಯಲ್ಲಿ ನೀವು ಈ ಪರಿಸ್ಥಿತಿಗೆ ಬಂದಿದ್ದೀರಾ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಇನ್ನು ಯಾವುದೇ ಇದು ಪಡಿಬೇಕು ಅನ್ನೋ ಆತಂಕ ಇಲ್ಲದೆ ಇದ್ದಾಗ ಆ ನ್ಯೂಟ್ರಲ್ ಸ್ಟೇಟ್ ಇದೆಯಲ್ಲ, ಅಲ್ಲಿ ನಿಮ್ಮ ಆರೋಗ್ಯವನ್ನು ವೃದ್ಧಿ ಮಾಡ್ಕೊಳ್ಳೋಕೆ, ಇನ್ನು ಯಾರು ಏನು ನನಗೆ ಇನ್ನೇನು ತೊಂದರೆ ಮಾಡೋಕ್ಕೆ ಸಾಧ್ಯ ಅನ್ನುವಂಥ ನಿರ್ಭಯತೆ ಇದೆಯಲ್ಲ, ಅಲ್ಲಿ ನಿಮ್ಮ ನಿಜವಾದ ಆತ್ಮವಿಶ್ವಾಸವನ್ನು ರೇಸ್ ಮಾಡ್ಕೊಳ್ಳೋಕೆ ಒಂದು ಅಮೇಝಿಂಗ್ ಪ್ಲ್ಯಾಟ್ಫಾರ್ಮ್ ಸಿಗತ್ತೆ. ಅದಕ್ಕೆ ಜಗಳ ಮಾಡ್ಬೇಕಾದ್ರೆ ಕೋಪದಲ್ಲಿ ಕೆಲವರು ಹೇಳ್ತಾರೆ, ಏನು ಬೇಕಾದ್ರೆ ಮಾಡ್ಕೊ, ನನಗೇನು ಕಳ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಕೇಳಿಸ್ಕೊಂಡಿರ್ತೀರ ಅಲ್ವಾ? ಎಸ್, ಯಾಕಂದರೆ ಆ ನೋವಲ್ಲೇ ಆ ಧೈರ್ಯ ಆ ಹಿಂಸೆಯಲ್ಲೇ ಅರಿವು ಎಂಥ ಮನುಷ್ಯನಿಗೂ ಕೂಡ ಆ ಭಗವಂತ ದಯಪಾಲಿಸಿರ್ತಾನೆ. ಸೊ ಆ ಒಂದು ಸ್ಟೇಟಲ್ಲಿ ಸ್ಮಾಲರ್ ಟಾಸ್ಕನ್ನು ನೀವು ಶುರು ಮಾಡಿ. ಯಾವ ಥರ ಸ್ಮಾಲರ್ ಟಾಸ್ಕು? ಮೊದಲನೇದು, ಎಸ್, ನಾನು ಇದರಿಂದ ಹೊರಗಡೆ ಬರ್ತೀನಿ ಅನ್ನೋ ಸಂಕಲ್ಪ. ಎರಡನೇದು, ಹೂ ಆಮ್ I, ನಾನು ವಾಸ್ತವದಲ್ಲಿ ಯಾರು? ನಾನು ಅಫ್ಕೋರ್ಸ್ ಈ ಗುರಿಗೆ ಸಂಬಂಧಪಟ್ಟಿರೋ ಅಂಥ ವ್ಯಕ್ತಿ ಅಂತೂ ಅಲ್ಲ. ನಾನು ಲಾಸ್ಟ್ ಟೈಮ್ ಒಂದು ವಿಡಿಯೋಲಿ ಒಂದು ಟಾಸ್ಕ್ ಕೊಟ್ಟಿದ್ದೆ. ನಾನು ನಿಮ್ಮ ಹತ್ರ ಬಂದು ನಿಮ್ಮ ಪರಿಚಯ ಕೊಡಿ ಅಂತ ಹೇಳಿ ನಿಮ್ಮ ಹೆಸರು, ಹುದ್ದೆ, ನಿಮ್ಗೆ ಎಷ್ಟು ಆಸ್ತಿ ಇದೆ, ಬ್ಯಾಂಕಲ್ಲಿ ಎಷ್ಟು ಬ್ಯಾಲೆನ್ಸ್ ಇದೆ, ಅಥವಾ ನಿಮ್ಮ ಬೇರೆ ಕ್ರೆಡೆನ್ಷಿಯಲ್ಸ್ಗಳು ಏನು, ಇದನ್ನೆಲ್ಲ ಬಿಟ್ಟು ಅದನ್ನೆಲ್ಲ ಹೊರತುಪಡಿಸಿ ನಾನು ಯಾರು ಅಥವಾ ನೀವು ಯಾರು ಅಂತ ನಾನು ನಿಮ್ಮನ್ನು ಕೇಳಿದ್ರೆ ನಿಮ್ಮ ಐಡೆಂಟಿಟಿ ಏನು ಹೇಳ್ತೀರಾ ಅಂತ. ಯೂಶ್ವಲಿ ನಾವು ಯಾರು ಅಂದ ತಕ್ಷಣ ನಮ್ಮ ಹೆಸರು, ನಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ನು, ನಮ್ಮ ಹತ್ರ ಯಾವ ಗಾಡಿ ಇದೆ, ಯಾವ ಏರಿಯಾದಲ್ಲಿದ್ದೀವಿ, ಪಟಪಟ ಅಂತ ಹೇಳೋಕೆ ಶುರು ಮಾಡ್ತೀವಿ. ಇದೆಲ್ಲವನ್ನು ಹೊರತುಪಡಿಸಿ, ಅದು ನಿಮ್ಮ ದೇಹಕ್ಕೆ ಸೀಮೆಪಟ್ಟಿದ್ದು, ಅದೆಲ್ಲ ಹೊರತುಪಡಿಸಿ ನೀವು ಯಾರು ಅಂತ ಹೇಳಿದಾಗ ನೀವು ಏನು ಹೇಳ್ತೀರಾ ಅಂದಾಗ ನಮ್ಮ ಹತ್ರ ಉಳಿಯೋದಿಷ್ಟೇ, ನಾನು ಅಂದರೆ ಪ್ರೀತಿ, ನಾನು ಅಂದರೆ ಚೈತನ್ಯ, ನಾನು ಅಂದರೆ ಆತ್ಮವಿಶ್ವಾಸ, ನಾನು ಅಂದರೆ ಸಂಭ್ರಮ, ನಾನು ಅಂದರೆ ದೇವರು, ಈ ಥರ ದೈವಿ ಗುಣಗಳಷ್ಟೇ ಅಲ್ಟಿಮೇಟ್ಲಿ ನಮ್ಮಲ್ಲಿ ಉಳಿಯುತ್ತೆ ಅಲ್ವಾ? ಸೊ ಈ ರಿಯಲ್ ಐಡೆಂಟಿಟಿಯನ್ನು ನಾವು ಅರ್ಥ ಮಾಡ್ಕೊಂಡಾಗ ಅದೆಲ್ಲ ಪಡ್ಕೊಂಡ್ಮೇಲೂ ನಾನು ಅದಲ್ಲ, ಸೊ ಇದು ಪಡ್ಕೊಂಡಿಲ್ಲ ಅಂದಮೇಲೂ ನಾನು ಯಾರು ಅನ್ನೋದನ್ನು ನಾನು ಅನಾವರಣ ಮಾಡೋದನ್ನ ನನಗೆ ಯಾವುದೂ ತಡೆಯೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾನು ಯಾರು ಅನ್ನೋ ಪ್ರಶ್ನೆ ಮೂಲಕ ನಾನು ಇದರಿಂದ ಹೊರಗಡೆ ಬರ್ತೀನಿ, ಆ ಉತ್ತರ ಪಡಿತಾ ಅದನ್ನು ಅನುಭವಿಸೋಕ್ಕೆ ಯಾವುದೇ ಯಾವುದನ್ನು ಪಡ್ಕೊಂಡಿಲ್ಲ ಅನ್ನೋ ಲಿಮಿಟೇಷನ್ಸ್ ಇದೆ, ಅದನ್ನು ನನ್ನ ಸ್ಟಾಪ್ ಮಾಡೋಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ಒಂದು ಅಂತರ್ಜ್ಞಾನವನ್ನು ಸಂಪಾದನೆ ಮಾಡೋದು. ಇನ್ನು ಪ್ರಾಕ್ಟಿಕಲಿ ಬರೋದಾದರೆ ಕೊನೆಯದಾಗಿ ಚಿಕ್ಕ ಚಿಕ್ಕ ಟಾಸ್ಕ್ ತಗೊಳ್ಳಿ. ನಾನು 1 kg ಕಮ್ಮಿ ಮಾಡ್ತೀನಿ ಎಕ್ಸಸೈಸ್ ಮಾಡಿ ಈ ತಿಂಗಳು, ವೆರಿ ಮಚ್ ಡೂಯಬಲ್. 5 ನಿಮಿಷ ಬೇಗ ಎದ್ದೇಳ್ತೀನಿ, 4 ಬೇರೆ ಬೇರೆ ಪ್ರಾಣಿಗಳಿಗೆ, ನನ್ನ ಸುತ್ತಮುತ್ತ ಇರೋ ಪ್ರಾಣಿಗಳಿಗೆ ಊಟ ಇಡ್ತೀನಿ, ಒಂದಿನದಲ್ಲಿ ಒಂದೇ ಒಂದು ಧನ್ಯತಾ ಮನೋಭಾವನೆ, ಒಂದು ಆಲೋಚನೆ ಕ್ರಿಯೇಟ್ ಮಾಡ್ಕೊಳ್ತೀನಿ. ಈ ಥರ ಸ್ಮಾಲರ್ ಟಾಸ್ಕ್ ಮಾಡೋಷ್ಟು ಅದ್ಭುತ ಮ್ಯಾಜಿಕ್. ದೊಡ್ಡದೇನೋ ಪಡ್ಕೊಂಡು ಮಾಡ್ಕೊಳ್ತೀವಿ ಅಂತ ಅನ್ಕೊಳ್ತೀವಲ್ಲ, ಅದು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಚಿಕ್ಕ ಚಿಕ್ಕ ಟಾಸ್ಕಲ್ಲಿ ಬರುವಂಥ ಸಂಭ್ರಮ ದೊಡ್ಡದು ಯಾವುದನ್ನೋ ಪಡ್ಕೊಂಡ್ಮೇಲೆ ಬರೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅದು ತಾತ್ಕಾಲಿಕವಾಗಿ ಬಂದು ಹಾಗೆ ಹೊಟ್ಟೋಗುತ್ತೆ. ಈಗ ಮಕ್ಕಳಿಗೊಂದು ಯಾವುದೋ ಎಕ್ಸ್ಪೆನ್ಸಿವ್ ಟಾಯ್ ಕೊಡಿಸ್ತೀವಿ, ಕೆಲವು ಸತಿ ಅರ್ಧ ದಿನ ಅಷ್ಟೇ ಅದ್ರ ಖುಷಿ. ಅದೇ ಮಗುಗೆ ಚಿಕ್ಕ ಚಿಕ್ಕ ವಿಷಯದಲ್ಲಿ ಜಾಯ್ನ ಹೇಳ್ಕೊಟ್ಟಾಗ ಸದಾಕಾಲ ಅದ್ರ ಪರ್ಸ್ನಾಲಿಟಿ ಅದಾಗ ಉಳಿಯುತ್ತಲ್ಲ, ಅದೇ ಥರನೇ. ಸೊ ಜುಗುಪ್ಸೆ, ಹತಾಶೆ ಅಥವಾ ಇನ್ನು ಮುಗದೇ ಹೋಯ್ತು ಡೆಡ್ ಎಂಡು ಅಂತ ಅಂದಾಗ ಒಮ್ಮೆ ಯೋಚನೆ ಮಾಡಿ, ಅದು ವಾಸ್ತವದಲ್ಲಿ ನಿಮ್ಮ ಭ್ರಮೆ ಅಷ್ಟೆ. ಆ ಕ್ಷಣದಿಂದ, ಆ ಹಂತದಿಂದನೇ ನಿಮ್ಮ ಅತ್ಯಂತ ಉನ್ನತವಾದಂತಹ ಏಳಿಗೆಯನ್ನು ನೀವು ಪಡಿಬೋದಾಗಿದೆ. ಆದರೆ ಅದಕ್ಕೆ ದಾರಿ ಇದೆ ಅನ್ನೋ ನಂಬಿಕೆ ಮತ್ತು ಅಫ್ಕೋರ್ಸ್ ಪ್ರಕೃತಿಯಲ್ಲಿ ನೀವು ಅಥವಾ ಭಗವಂತನ ಶರಣಾಗುವಂಥ ಒಂದು ಆಧ್ಯಾತ್ಮಿಕ ಮನಸ್ಥಿತಿ ಅವಶ್ಯಕತೆ ಇದೆ.
ಈ ಒಂದು ಹೀನಾಯವಾದ ಅನುಭವ ಕೂಡ ನಿಮ್ಮನ್ನು ಉದ್ಧಾರ ಮಾಡೋಕ್ಕೆ ಬಂದಿದೆ, ಎಲ್ಲವನ್ನೂ ಬಿಡಿಸಿ ಆ ಒಂದು ಹಗುರತೆಯಲ್ಲಿ ನಿಮ್ಮನ್ನು ಏರ್ಸಕ್ಕೆ ಬಂದಿದೆ ಅನ್ನೋ ಮನಸ್ಥಿತಿಯನ್ನು ಮಾತ್ರ ನೀವು ಗಟ್ಟಿಯಾಗಿ ಇಟ್ಕೊಳ್ಬೇಕು ಅಷ್ಟೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರ ಹತ್ರನೂ ಹಂಚ್ಕೊಳ್ಳಿ. ಯಾಕಂದರೆ ಯಾರು ಮುಖವಾಡ ಹಾಕೊಂಡು ಒಳಗಡೆ I am not good enough, ನಾನು ಎಲ್ಲ ಕಳ್ಕೊಂಡೆ, ನಾನು ಇನ್ನೂ ಏನೋ ಮಾಡಬೇಕಾಗಿತ್ತು ಅಂತ ಯೋಚನೆ ಮಾಡ್ತಾ ಇದ್ದೆ, ನಿಮ್ಗೆ ಗೊತ್ತಿಲ್ಲ. ಟ್ರಸ್ಟ್ ಮೀ, ನನ್ನ ಹತ್ರ ಬರೋ ಎಷ್ಟೋ ಸೋ ಕಾಲ್ಡ್ ಸಕ್ಸಸ್ಫುಲ್ ಥೆರಪಿ ಕ್ಲೈಂಟ್ಗಳು, ಸಿಕ್ಕಾಪಟ್ಟೆ ರಿಚ್ ಆ್ಯಂಡ್ ಅಫ್ಲುಯೆಂಟ್ ಕ್ಲೈಂಟ್ಸ್ಗಳು, ಅವ್ರಿಗೂ ಈ ಥರ ಮನಸ್ಥಿತಿ ಇರುತ್ತೆ, ನಾನು ಎಲ್ಲ ಕಳ್ಕೊಂಡೆ, ನಂಗೆ ಏನೂ ಇಲ್ಲ ಅಂತ. ಆ ಥರ ಉದಾಹರಣೆಗಳನ್ನ ನಾವು ನೋಡಿದ್ದೀವಿ. ಎಷ್ಟೆಷ್ಟೋ ಸೋ ಕಾಲ್ಡ್ ಸಾಹುಕಾರರು, ಮಲ್ಟಿ ಮಿಲಿಯನೇರ್ಸ್, ಬಿಲಿಯನೇರ್ಸ್ ಎಲ್ಲ ಕಳೆದೋಯ್ತು, ಮುಗಿದೋಯ್ತು ಅಂತ ಸೂಸೈಡ್ ಮಾಡ್ಕೊಂಡಿರೋ ಕಥೆನೂ ಕೇಳಿದ್ದೀವಿ ಅಲ್ವಾ. ಸೊ ಯಾರು ಬೇಕಾದ್ರೂ ಇದನ್ನು ಅನುಭವಿಸ್ತಾ ಇರ್ಬೋದು. ಅದರಿಂದ ಎಲ್ಲರ ಹತ್ರನೂ ಹಂಚ್ಕೊಳ್ಳಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.